ನಾವೆಲ್ಲ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ದಿನಮಾನಕ್ಕೆ ಸೂಕ್ತವಾಗಿರುವಂಥ ಮಾರ್ಗದರ್ಶನ ಮಾಡಲು ಬಂದಿರುವ ಈ ಬಸವ ಸಂಸ್ಕೃತಿ ಅಭಿಯಾನದ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳ ಪಾದಾವಂದಿ ಪೊಡಮಟ್ಟು, ಸಾಣೆಹಳ್ಳಿ ಅಪ್ಪ ಅವರ ಪಾದಾವಂದಿ ಪೊಡಮಟ್ಟು, ಈಗ ತಾನೇ ಆಗಮಿಸಿರುವ ನಮ್ಮ ಅಭಿನವ ಶಿವಾನಂದ ಮಹಾಸ್ವಾಮಿಗಳವರ ಪಾದಾವಂದಿ ಪೊಡಮಟ್ಟು, ಈ ಒಕ್ಕೂಟದ ನೇತೃತ್ವ ವಹಿಸಿರುವಂಥ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರ ಪಾದಾವಲ್ಲಿ ಪೊಡಮಟ್ಟು, ಪೂಜ್ಯ ಡಾಕ್ಟರ್ ಗಂಗಾ ಮಾತಾಜಿಯವರ ಪಾದಾವಲ್ಲಿ ಪೊಡಮಟ್ಟು, ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರ ಪಾದಾವಲ್ಲಿ ಪೊಡಮಟ್ಟು, ಚನ್ನಬಸವ ಮಹಾಸ್ವಾಮಿಗಳವರ ಪಾದಾವಲ್ಲಿ ಪೊಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರ ಪಾದಾವಲ್ಲಿ ಪೊಡಮಟ್ಟು, ನಮ್ಮೆಲ್ಲರ ಹಿತೈಷಿಗಳು ಮಾರ್ಗದರ್ಶಕರು ಆಗಿರುವಂಥ ನೀಲಮ್ಮ ತಾಯಿಯವರ ಪಾದಾವಲ್ಲಿ ಪೊಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರುವ ನಮಗೆಲ್ಲರಿಗೂ ಹಿರಿಯರು ಮಾರ್ಗದರ್ಶಕರು ಬಸವಾನುಯಾಯಿಗಳು ಆಗಿರುವಂಥ ಎಸ್.ಎಸ್. ಪಾಟೀಲ್ ಸಾಹೇಬ್ರೆ, ಶಿವಕುಮಾರ್ ಗೌಡ್ರೆ, ಗುರಣ್ಣ ಬಳಗಾನೂರವರೇ, ಬಿ.ಬಿ. ಅಸೂಟಿ ಅವರೇ, ದೊಡ್ಡಮನಿಯವರೇ, ಇಮ್ತಿಯಾಜ್ ಶಿರಹಟ್ಟಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ಮಾನ್ಯರೇ, ಇಲ್ಲಿ ನಡೆದಂಥ ತಾಯಂದಿರೇ, ಶರಣ ಬಂಧುಗಳೇ, ನಾವೆಲ್ಲರೂ ಸಂತಸ ಪಡುವ ದಿನ. 12ನೇ ಶತಮಾನದೊಳಗೆ ಬಸವಣ್ಣವರು ಯಾವ ರೀತಿ ಸಮಾಜ ರಚನೆ ಆಗಬೇಕು ಅಂತ ಕನಸು ಕಂಡಿದ್ರು, ಆ ದಿಶೆಯೊಳಗೆ ಬಹುತೇಕ ನಮಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಒಳ್ಳೆಯ ವಾತಾವರಣ ಮೂಡಿ ಬರ್ತಾ ಇದೆ. 21ನೇ ಶತಮಾನದೊಳಗೆ ಬಹುತೇಕ ಅವರ ಕನಸಿನ ಸಮಾಜ ರಚನೆ ಆಗ್ತದೇನೋ ಅಂತ ಅನ್ನುವ ಭರವಸೆಯನ್ನು ಮೂಡಿಸ್ತಾ ಇದೆ. ನಮ್ಮ ಪ್ರಾರ್ಥನೆ ಇಷ್ಟ, ನಾವು ಕಣ್ಣು ಮುಚ್ಚೋರೊಳಗೆ ಅದನ್ನು ನೋಡಿ ಸತ್ವಿ ಅಂದ್ರೆ ಭಾಳ ಖುಷಿಯಾಗಿ ನಾವು ಸಾಯ್ತೀವಿ, ಇಲ್ಲ ಅಂದ್ರೆ ಇನ್ನೂ ಕೆಲವು ದಿವಸ ಬೇಕಾಗ್ತದೇನೋ ಅಂತ ಅನ್ನಿಸ್ತದ. ಆದರೆ ಬದಲಾವಣೆ ಭಾಳ ತೀವ್ರವಾಗಿ ಆಗ್ತಾ ಇದೆ. ಬೆಳಗ್ಗೆ ಹೊಸ ಪೀಳಿಗೆ ಜೊತೆಗೆ ಎಲ್ಲ ಅಪ್ಪ ಅವರು ಸಂವಾದ ಮಾಡಿದರು. ಅವರು ಕೇಳುವ ಪ್ರಶ್ನೆಗಳು ಒಮ್ಮೊಮ್ಮೆ ಅವರಿಗೂ ದಿಗಿಲು ಪಡುವಂಥ ಪ್ರಶ್ನೆಗಳಿರ್ತಿದ್ವು. ಆದರೆ ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಬಹಳ ಸರಳವಾಗಿ ಉತ್ತರಿಸಿ ಸೂಕ್ತ ಮಾರ್ಗದರ್ಶನ ಅವರಿಗೆಲ್ಲ ಮಾಡಿದರು. ಹುಟ್ಟು ನಮ್ಮ ಯಾರ ಕೈಯಲ್ಲಿಯೂ ಇಲ್ಲ. ನಾವು ಈ ಊರೊಳಗೆ ಹುಟ್ಟಬೇಕು, ಈ ಮನೆಯೊಳಗೆ ಹುಟ್ಟಬೇಕು ಅಂಥೇಳಿ ಬಯಸಿ ಬಂದವರಲ್ಲ. ನಾವು ಹುಟ್ಟಿದ ಮನೆ ಯಾವ ಜಾತಿದಿರ್ತ, ಯಾವ ಧರ್ಮದಿರ್ತ, ಅದು ನಮ್ಮ ಬೆನ್ನಿಗೆ ಅಂಟ್ಕೊಂಡು ಬಂದು ಬಿಡ್ತದೆ. ಸಾವು ನಮ್ಮ ಕೈಯೊಳಗಿಲ್ಲ, ಆದರೆ ಹುಟ್ಟು ಸಾವಿನ ನಡುವಿನ ಈ ಬದುಕು ನಮ್ಮ ಕೈಯಲ್ಲಿದೆ. ನಾವು ಅದನ್ನು ರೂಪಿಸ್ಕೊಳ್ಬೋದು. ನಾವು ಅದನ್ನು ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದಕ್ಕೆ ನಮಗೆಲ್ಲ ಸಕಾಲಿಕ ಮಾರ್ಗದರ್ಶನ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರು ಮಾಡಬೇಕಾಗತ್ತೆ. ನಮ್ಮ ತಪ್ಪು ನಡೆದಲ್ಲಿ ನಮ್ಮನ್ನು ಕಿವಿ ಹಿಂಡಿ ಬುದ್ಧಿ ಹೇಳುವ ದಾಷ್ಟ್ಯತನವನ್ನು ಅವರು ತೋರಿಸ್ಬೇಕಾಗತ್ತೆ. ಕೆಲವು ಪ್ರಸಂಗದೊಳಗೆ ನನಗೆ ನೋವನ್ನಿಸ್ತದೆ. ನಾವು ರಾಜಕಾರಣದಲ್ಲಿರುವವರೆಲ್ಲರೂ ಸ್ವಾರ್ಥಿಗಳು. ನಮ್ಮ ಸ್ಥಾನಮಾನದ ಸಲುವಾಗಿ ನಾವು ಸಮಾಜವನ್ನು ಒಡೆದಾಳಲಿಕ್ಕೆ ನೋಡ್ತೇವೆ ಹೊರತಾಗಿ ಸಮಾಜದಲ್ಲಿರುವವರೆಲ್ಲರನ್ನು ಕೂಡಿಸಿ ಒಗ್ಗೂಡಿಸಿ ನಾವು ಸಮಾಜವನ್ನು ಮುನ್ನಡೆಸಬೇಕು ಅನ್ನೋದರ ಕಡೆ ಲಕ್ಷ್ಯ ಇರೋದೇ ಇಲ್ಲ. ಅದು ಮೋದಿಯವರೇ ಇರಲಿ, ಡಿ.ಆರ್. ಪಾಟೀಲ್ರೇ ಇರಲಿ, ನಾವೆಲ್ಲ ಒಡೆದು ಆಳುವ ವ್ಯವಸ್ಥೆಯೊಳಗೆ ನಂಬಿಕೆ ಇಟ್ಟುಕೊಂಡು ಅದನ್ನು ಹೆಚ್ಚು ಉಪಯೋಗ ಮಾಡಿಕೊಂಡು ನಮ್ಮ ಸ್ಥಾನಮಾನವನ್ನು ಭದ್ರ ಮಾಡ್ಕೋತಾ ಬರುವಂಥ ಒಂದು ವಾತಾವರಣ ನಾವು ನೋಡ್ತಾ ಇದ್ವಿ. ಈ ಕಲುಷಿತ ವಾತಾವರಣ ಬದಲಾಗಬೇಕು. ಅದು ಬದಲಾಗಬೇಕು ಅಂದರೆ ಅಪ್ಪ ಅವರು ನೀವೆಲ್ಲರೂ ತ್ಯಾಗ ಮಾಡಿ ಬಂದವರು, ಸರ್ವಸ್ವವನ್ನು ತ್ಯಾಗ ಮಾಡಿ ಈ ಪೀಠಕ್ಕೆ ಬಂದವರು ನೀವು. ನಾವು ತಪ್ಪು ಮಾಡಿದ್ವಿ ಅಂದ್ರೆ ಡಿ.ಆರ್. ಪಾಟೀಲ್ರು ತಪ್ಪು ಮಾಡ್ತಾರ, ಇದನ್ನು ತಿದ್ಕೋಬೇಕು. ಅವರು ಹೇಗೆ ತಿದ್ಕೋಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸಮಾಜಕ್ಕೂ ತಿಳಿಯುವ ರೀತಿಯಲ್ಲಿ ನೀವು ನಮ್ಗೆ ಬುದ್ಧಿವಾದ ಹೇಳಕತ್ತಿದ್ರಿ ಅಂದ್ರೆ ಭಾಳ ಅನುಕೂಲ ಆಗುತ್ತೇನೋ ಅಂತ ನನಗನ್ನಿಸ್ತದ. ನೀವು ಸುಮ್ಮನಿದ್ರೆ ನಾವು ಮಾಡಿದ್ದ ಸರಿ ಏನೋ ಅಂತ ಸಮಾಜದವ್ರು ತಿಳ್ಕೊತಾರೆ. ಅದಕ್ಕೆ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನ ಸಿಗಬೇಕು ಅಂದರೆ ತಪ್ಪು ಮಾಡಿದವರು ತಪ್ಪು ಮಾಡ್ತೀರಿ ನೀವು, ತಿದ್ಕೊಂಡು ಹೋಗ್ರಿ ಅಂತ ಹೇಳ್ರಿ. ಬೇಕಾರ ವೇದಿಕೆ ಮುಖಾಂತರ ಹೇಳಲಿಕ್ಕಾಗಲಿಲ್ಲ ಅಂದರೂ ನಮ್ಮನ್ನು ಕರೆಸಿ ನಿಮ್ಮ ಪೀಠದ ಮುಖಾಂತರ ಸೂಕ್ತ ಮಾರ್ಗದರ್ಶನ ನಮಗೆ ಸಿಗುವಂತಾಗಿ ಮಾಡಿದ್ರಿ, ಇದು ಬದಲಾವಣೆ ಬರ್ತದ. ಬದಲಾವಣೆ ಬೇಕಾಗಿದೆ ಜನಕ್ಕೀಗ. ಇವತ್ತಿನ ರಾಜಕೀಯ ವ್ಯವಸ್ಥೆ ಅಂತೂ ಎಲ್ರಿಗೂ ಬೇಡಾಗಿದೆ. ನೀವು ಯಾರು ಕೂಡ ಮಾತಾಡ್ರಿ, ಎಲ್ರಿಗೂ ಬೇಡಾಗಿದೆ. ಯಾರಾದರೂ ಒಬ್ಬರು ಚಾರಿತ್ರ್ಯವಂತರು ನಾಯಕತ್ವವನ್ನು ವಹಿಸ್ಕೊಂಡ್ರೆ ಬದಲಾವಣೆ ಆಗ್ತದ ದೇಶದಾಗ ಅನ್ನುವಂಥ ಮಾತು ಕೇಳಿ ಬರ್ತಾವು. ಆದರೆ ಬೇಕಲ್ಲ ಅವರು. ಒಬ್ಬ ವ್ಯಕ್ತಿ ಮುನ್ನಡೆಸ್ಲಿಕ್ಕಿಲ್ಲ, ಆದರೆ ನಿಮ್ಮಂಥ ಸತ್ಪುರುಷರ ಸಮೂಹ ಆ ರೀತಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸ ಆಗಬೇಕು ಅಂದಾಗ ಇವತ್ತೇನು ನಾವು ಬೆಳಗ್ಗೆಯಿಂದ ಬೇರೆ ಬೇರೆ ಪ್ರಸಂಗಗಳ ಮುಖಾಂತರ ಉಪದೇಶ ಮಾಡ್ತಾ ಇದ್ದೀವಿ, ಮಾರ್ಗದರ್ಶನ ಮಾಡ್ತಾ ಇದ್ದೀವಿ, ಒಂದು ಸ್ಫೂರ್ತಿಯನ್ನು ತುಂಬ್ತಾ ಇದ್ದೀವಿ. ಇದು ಸಫಲ ಆಗಬೇಕು ಅಂತಂದರೆ ಈ ಕೆಲಸ ಆಗಬೇಕು. ಅದಕ್ಕೆ ಈ ವೇದಿಕೆ, ಈ ಸಮಾರಂಭ ಕಾರಣೀಭೂತ ಆಗ್ತದೆ ಅಂಥೇಳಿ ನಾನು ಭಾವನೆ ಮಾಡ್ಕೋತೀನಿ. ಇನ್ನು ಮುಂದೆ ಆ ತಿರುವು ಕೊಡಲಿಕ್ಕೆ ತಾವೆಲ್ಲರೂ ನಾಯಕತ್ವವನ್ನು ವಹಿಸ್ಕೋಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯಿಂದ ಈ ಸಮಾರಂಭಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನ ಬಹಳ ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತೇವೆ. ನಾನು ನೋಡ್ತಾ ಇದ್ದೀನಿ ಅಪ್ಪ ಅವರು, ನಾ ಸಣ್ಣ ಹುಡುಗಿದ್ದಾಗ ನಮ್ಮ ಚಿಕ್ಕಪ್ಪನವರು KH ಪಾಟೀಲ್ರು ಈ ಜಗಳ ಪಗಳ ಎಲ್ಲ ಬಗೆಹರಿಸ್ತಿದ್ರು ಊರಾಗ ಏನಾರ ಇದ್ರೆ. ಆವಾಗ ಯಜಮಾನ್ರು ಬರ್ತಿದ್ರು, ಹೇಳ್ತಿದ್ರು, ಗೌಡ್ರೆ ಇವ ನೋಡ್ರಿ ನನ್ನ ಮಗ ಹಿಂಗ್ ಮಾಡ್ಯಾನ, ತಪ್ಪು ಮಾಡ್ಯಾನ, ಒಂದು ಕಪಾಳಕ್ಕೆ ಕೊಟ್ಟು ಬುದ್ಧಿ ಹೇಳ್ರಿ ಅಂತ ಅಂತಿದ್ರು. ಅದನ್ನೂ ನೋಡಿದ್ ನಾನು. ಈಗ ಗೌಡ್ರ ಇವ ತಪ್ಪು ಮಾಡ್ಯಾನ, ಇವನ್ ಹೊಟ್ಟೆಗೆ ಹಾಕೊಳ್ರಿ ಅನ್ನುವಂಥ ಮಾತು ಕೇಳ್ತೀವಿ ನಾವು. ಅಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯೊಳಗೆ ಎಷ್ಟು ಬದಲಾವಣೆ ಆಗಿದೆ. ಹಿಂದ ತಪ್ಪು ಮಾಡೋರು ನಮ್ಮ ಮಕ್ಕಳಿದ್ರು ಸಹಿತ ತಪ್ಪು ಅನ್ನುವಂಥ ಹಿರಿಯರಿದ್ರು. ಇವತ್ತು ತಪ್ಪು ಮಾಡೋರು ನಮ್ಮ ಮಕ್ಕಳಿದ್ರೆ ಅದನ್ನು ಹೊಟ್ಟೆಗೆ ಹಾಕೊಳ್ರಿ ಅನ್ನುವಂಥ ಹಿರಿಯರು ಇದಾರೆ. ಈ ಮನಸ್ಥಿತಿ ಬದಲಾಗಬೇಕು. ಈ ಮನಸ್ಥಿತಿ ಬದಲಾಗಬೇಕಾದ್ರೆ ನಿಮ್ಮಂಥವರ ಸಂಬಂಧ, ಸಂಪರ್ಕ ಮತ್ತು ಈ ಸತ್ಸಂಗ ಹೆಚ್ಚು ಆಗಬೇಕು. ಮತ್ತು ಪ್ರಸಂಗ ಬಂದ್ರೆ ನೀವು ಅವ್ರನ್ನ ಕರೆಸಿ ಸದ್ಬುದ್ಧಿ ಹೇಳುವಂಥ ಒಂದು ಪರಿಪಾಠವನ್ನು ಇಂದ್ಲಿಂದ ನೀವು ಹಾಕ್ಕೊಂಡ್ರಿ ಅಂದ್ರೆ ಏನಾದರೂ ಬದಲಾವಣೆಯನ್ನು, ಒಳ್ಳೆ ಬದಲಾವಣೆಯನ್ನು ನಮ್ಮ ಕಣ್ಣೆದುರಿಗೆ ನೋಡಿ ನಾವು ಕಣ್ಣು ಮುಚ್ಚಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಕೆಲಸ ತಮ್ಮೆಲ್ಲರಿಂದ ಪ್ರಾರಂಭ ಆಗಬೇಕು ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಮಾಡಿ ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಪೂಜ್ಯರನ್ನು, ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ನನ್ನ ಮಾತು.